ನಮ್ಮ ಸಾವಯವ ಕೃಷಿ ಮಾಡೋ ರೈತರಿಗೆ ನಾವು ಲಾಸ್ಟ್ ಪಾಯಿಂಟ್ ಹೇಳ್ಬೇಕಾದ್ರೆ, ಸಿಟಿ ಒಳಗೆ ಪ್ಯಾಟಿ ಒಳಗೆ ಸಾವಯವ ಸಾವಯವ ತಂದು ಕೆಮಿಕಲ್ಕಿಂತ ಜಾಸ್ತಿ ಬಂದೈತಿ. ಅದನ್ನು ನಂಬಿಕೊಂಡು ನೀವು ಆ ಸಾವಯವ ಕೃಷಿ ಮಾಡಬೇಡ್ರಿ. ಇವು ನಮ್ಮ ಔಷಧಗಳ ತಯಾರಿಕೆ ಡ್ರಮ್ಗಳು ಇಟ್ಕೊಂಡದು ಅಂದ್ರೆ ಯಾವಾಗ ಯಾವ ಟೈಮ್ದಾಗ ನಮಗೆ ಹೊಲಕ್ಕೆ ರೋಗ ಬರ್ತೈತಿ, ಕೀಟ ಬರ್ತೈತಿ, ಗ್ರೋತ್ ಪ್ರಮೋಟ್ರ ಅದನ್ನು ನಾವು ತಯಾರು ಮಾಡ್ಕೋತೀವಿ. ಈಗ ನೌಕರಸ್ಥರು ಹೆಂಗೆ ನಿಮ್ಗೆ ಎಫ್ ಡಿ ರೊಕ್ಕ ಇರ್ತಾವಲ್ಲ, ಆ ಟೈಪ್ ಈ ರೈತರ ತಿಪ್ಪಿ ಕುಟ್ರಿ ಮನೆ ಮುಂದೆ ಇತ್ತಂದ್ರೆ ಎಫ್ ಡಿ ಇದ್ದಂಗೆ, ಮುಂದಿನ ಬೆಳೆಗಳಿಗೆ ನಮ್ಗೆ ಡಿಪಾಸಿಟ್ ಇದ್ದಂಗೆ.
ತಮ್ಮ ನಾವು ಮೀನಿನ ಮಾಡೋದ್ರಿಂದ ಆ ಟೈಪ್
ನಾವು ಬರೀ ರೌಂದಿ ಬಂಡಲ್ ಒಂದು ಐದು ಸಾವಿರ ಬಂಡಲ್ ಕಟ್ಟಿಸಿದ್ವು ಅಂದ್ರೆ ಒಂದು ಐವತ್ತು ಸಾವಿರ ರೂಪಾಯಿ ಆಕತಿ. ಅದರಿಂದ ಎರಡು ಲಕ್ಷ ತನಕ ಗೊಬ್ಬರ ತಯಾರು ಮಾಡಕ್ಕೆ ಹೆಚ್ಚು ಅನುಕೂಲ ಆಕತಿ.
ತಿಳುವಳಿಕೆ ಐತಿ.
ಈಗ ನಮ್ಮ ರೈತರು ತಿಪ್ಪಿ ಕುಟ್ರಿ ಹೆಂಗೆ ಅದಾವ ಅಂದ್ರೆ ಗಾಳಿ ಬಿಟ್ರೆ ಹಾರ್ತೈತಿ, ನೀರು ಬಂದ್ರೆ ತೇಲಿ ಹೋಕತಿ. ಆ ಟೈಪ್ ನಮ್ಮ ತಿಪ್ಪಿ ಕುಟ್ರಿದಾವ ಇದ್ದಿಲ್ಲ.
ಕಂಡು ಹಿಡ್ದಿದ್ದಿಲ್ಲ ನಮಗೆ ಹಿಂದೆ.
ಈಗ ಪ್ರತಿಯೊಂದು ಕೃಷಿ ಯೂನಿವರ್ಸಿಟಿಗೆ ಹೋದ್ರೆ ವಿಜ್ಞಾನಿಗಳು ಒಂದೊಂದು ಬೆಳೆ ಬದ್ದಲು ಒಂದೊಂದು ತಾಸು ಹೇಳ್ತಾರೆ. ಆದರೆ ಕೇಳುವಟ್ಟು ತಾಳ್ಮೆ ನಮ್ಮ ಹತ್ತಿಕ್ಕಿಲ್ಲ.
ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್.
ನಮಸ್ಕಾರ.
ಇವತ್ತು ನಾವು ಅಥಣಿ ತಾಲೂಕಿನ ಯಲ್ಲಟ್ಟಿ ಗ್ರಾಮದಲ್ಲಿದ್ದೀವಿ. ನಮ್ಮ ಜೊತೆ ಕಲ್ಮೇಶ್ ಯಲ್ಲಟ್ಟಿ ಸಾರ್ ಅವರಿದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸಾರ್ ಅವರು ಮೂವತ್ತೈದು ಎಕರೆ ಸಾವಯವ ಕೃಷಿನ ಮಾಡ್ತಾ ಇದ್ದಾರೆ. ಏನೇನು ಬೆಳೆಗಳು ಬೆಳೀತಾ ಇದ್ದಾರೆ, ಅದಕ್ಕೆ ಯಾವ್ಯಾವ ಗೊಬ್ಬರಗಳನ್ನ ಪೂರೈಸ್ತಾ ಇದ್ದಾರೆ. ಯಾಕಂದರೆ ಸಾವಯವ ಕೃಷಿ ಮಾಡ್ಬೇಕಂದ್ರೆ, ಸಾವಯವದಲ್ಲಿ ಗೊಬ್ಬರಗಳು ತಯಾರು ಮಾಡ್ಬೇಕಂದ್ರೆ ಮುಖ್ಯವಾಗಿ ಗೋವುಗಳಿರ್ಬೇಕು. ಅದರಿಂದ ಬರೋ ಉತ್ಪನ್ನಗಳನ್ನು ಬಳಸ್ಕೊಂಡು ನಾವು ಸಾವಯವ ಕೃಷಿ ಮಾಡ್ಬೋದು. ಅದನ್ನು ಯಾವ ರೀತಿ ಮಾಡ್ತಾ ಇದ್ದಾರೆ ಸಂಪೂರ್ಣ ಮಾಹಿತಿಯನ್ನು ಪಡೆಯೋಣ. ಸರ್, ಮತ್ತೊಮ್ಮೆ ನಮಸ್ಕಾರಗಳು.
ನಮಸ್ಕಾರ ಸರ್. ನಮಸ್ಕಾರ.
ಸಾವಯವ ಕೃಷಿ ಮಾಡ್ಬೇಕಂದ್ರೆ ಈಗಿನ ಕಾಲದಲ್ಲಿ ತುಂಬ ಕಷ್ಟ ಸರ್. ಎಲ್ಲೋ ಯಾವುದೋ ಒಂದು ಪ್ರಾಡಕ್ಟ್ ತಂದು ನಾವು ಹೊಡೆದು ಸಾವಯವ ಕೃಷಿ ಮಾಡ್ತೀವಿ ಅನ್ನೋಕ್ಕೆ ಆಗಲ್ಲ. ನಮ್ಮ ಹತ್ರನೇ ಹಸುಗಳಿರ್ಬೇಕು, ಮತ್ತು ನಾವು ಬೆಳೆಸಿದಂಥ ಕೃಷಿ ತ್ಯಾಜ್ಯಗಳಿಂದಲೇ ನಾವು ಅದನ್ನು ಪರಿವರ್ತನೆ ಮಾಡ್ಕೋಬೇಕಾಗ್ತದೆ. ಆ ರೀತಿ ಏನೇನು ಮೂವತ್ತೈದು ಎಕರೆ ಸಾವಯವ ಕೃಷಿ ಮಾಡ್ಬೇಕಂದ್ರೆ ಏನೇನು ಬಳಸ್ತಾ ಇದ್ದೀರಿ, ಯಾವ ರೀತಿ ಪದ್ಧತಿನ ಅಳವಡಿಸ್ಕೊಂಡಿದ್ದೀರಿ, ನಿಮ್ಮ ಮುಖಾಂತರ ನಾವು ತಿಳಿದು ರೈತರಿಗೂ ಮಾಹಿತಿ ಕೊಡ್ಬೇಕಂತ ನಿಮ್ಮ ಹತ್ರ ಬಂದಿದ್ದೀವಿ. ಯಾವ ರೀತಿ ಮಾಡ್ತಾ ಇದ್ದೀರಿ ಸ್ವಲ್ಪ ವಿವರವಾಗಿ ಹೇಳ್ರಿ ಸರ್.
ಎಲ್ಲ ರೈತ ಬಂಧುಗಳಿಗೆ ನಮಸ್ಕಾರಗಳು. ನಾವು ಸಾವಯವ ಕೃಷಿ ಮಾಡಬೇಕಾದ್ರೆ ಮೊದಲು ಫೌಂಡೇಶನ್, ಯಾಕಂದ್ರೆ ಒಂದು ನಾವು ಮನೆ ಕಟ್ಟಬೇಕಾದ್ರೆ ಒಂದು ಪ್ಲ್ಯಾನ್ ಹಾಕ್ಕೊಂಡು ಫೌಂಡೇಶನ್ ಹಾಕ್ಕೊಂಡು ಮಾಡ್ತಿಲ್ಲ.
ಬುನಾದಿ ಬೇಕು. ಹ್ಞೂ
ಹಂಗೆ ನಾವು ಸಾವಯವ ಕೃಷಿ ಮಾಡಬೇಕು, ಯಾವ ಬೆಳೆ ಮಾಡ್ಬೇಕು ಅನ್ಬೇಕಾದ್ರೆ ಮೊದಲು ನಾವು ಪ್ಲ್ಯಾನಿಂಗ್ ಮಾಡ್ಕೋಬೇಕು.
ಹಾಂ
ನಮ್ಮ ರೈತರು ಪ್ಲ್ಯಾನಿಂಗ್ ಇಲ್ದಕ್ಕಾಗೆ ಲಾಸ್ ಆಕಾರ. ಯಾಕಂದ್ರೆ ಆಜು ಬಾಜು ನೋಡ್ಕೊಂಡು ಅವ್ರು ಕಬ್ಬು ಹಚ್ಚಿರಂದ್ರೆ ನಾವು ಕಬ್ಬು ಹಚ್ಚೋದು. ಅದಕ್ಕೆ ಸಾವಯವ ಕೃಷಿಗೆ ಮೊದಲು ಆಧಾರ ಅಂದ್ರೆ ದನಗಳು. ಕನಿಷ್ಠ ನಮಗೆ ಒಂದು ಎಕರೆಗೆ ಒಂದು ನಾಲ್ಕು ಎಕರೆಗೆ ಒಂದು ದನ ರೇ ಇತ್ತಂದ್ರೆ ಅದರಿಂದ ಒಂದು ನಂಬರ್ ಆಕೈತಿ. ನಮಗೆ ಕನಿಷ್ಠ ಏನಿಲ್ಲ ಅಂದ್ರೆ ಇಲ್ಲೊಂದು ಹದಿನೈದು ಇಪ್ಪತ್ತು ದನ ಅದಾವೆ. ಇವತ್ತು ನಮ್ಮ ಹಿಂಡು ದನಗಳದಾವು, ಇವು ಒಳಗೆ ಶೆಡ್ನ್ಯಾಗ ಅದಾವೆ. ಇದರಿಂದ ನಮ್ಮ ಸಗಣಿ ಉಚ್ಚಿ ಭೂಮಿಗೂ ಓದ್ಬಿಡ್ತೀವಿ, ಮತ್ತು ಗೊಬ್ಬರನೂ ಸಾಕನ್ನಟ್ಟು ತಯಾರು ಮಾಡ್ತೀವಿ. ಒಂದು ದನಿನಿಂದ ಹದಿನೈದರಿಂದ ಇಪ್ಪತ್ತು ಟೇಲರ್ ನಾವು ಗೊಬ್ಬರ ತಯಾರು ಮಾಡ್ಕೋಬೇಕು ಒಂದು ರೌದಿ ಬಂಡಲ್. ಯಾಕಂದ್ರೆ ಆಧುನಿಕ ಕೃಷಿ ಒಳಗೆ ತಂತ್ರಜ್ಞಾನ ಭಾಳ ಮುಂದುವರೆದೈತಿ, ಅದನ್ನು ನಾವು ಬಳಸ್ಕೋಬೇಕಾಗೈತಿ. ಅದನ್ನು ಬಳಸ್ಕೊಳ್ಳೋದ್ರಿಂದ ನಮ್ಮ ಸಾವಯವ ಕೃಷಿ ಭಾಳ ಅಂದ್ರೆ ಭಾಳ ಈಜಿ ಆಕೈತಿ. ಪೈಲೆ ನಮ್ಮದು ಈ ತಂತ್ರಜ್ಞಾನ ವಿಜ್ಞಾನಿಗಳು ಕಂಡು ಹಿಡ್ದಿದ್ದಿಲ್ಲ. ಈಗ ಪ್ರತಿಯೊಂದು ಕೃಷಿ ಯೂನಿವರ್ಸಿಟಿಗೆ ಹೋದ್ರೆ ವಿಜ್ಞಾನಿಗಳು ಒಂದೊಂದು ಬೆಳೆ ಬದಲು ಒಂದೊಂದು ತಾಸು ಹೇಳ್ತಾರೆ. ಆದರೆ ಕೇಳುವಟ್ಟು ತಾಳ್ಮೆ ನಮ್ಮ ಹತ್ತಿಕ್ಕಿಲ್ಲ. ಅಂಥ ವಿಜ್ಞಾನಿಗಳು ಅದಾರ. ನಾವು ಬರೀ ಸ್ಟೇಜ್ ಮೇಲೆ ಇರೋದು, ಆ ವಿಜ್ಞಾನಿಗಳು ಏನು ಮಾಡೋರು, ಈ ವಿಜ್ಞಾನಿಗಳು ಏನು ಮಾಡೋರು. ನಮಗೆ ಮೊದಲು ಕೇಳುವಂಥ ತಾಳ್ಮೆ ಇತ್ತಂದ್ರೆ ನಮ್ಮ ಸಾವಯವ ಕೃಷಿ ಮಾಡ್ಬೇಕಾದ್ರೆ ಮೊದಲು ದನ ಸಾಕಾಣಿಕೆ ಮಾಡ್ಬೇಕು. ದನ ಸಾಕಾಣಿಕೆ ಮಾಡೋದ್ರಿಂದ ಹಾಲು ಎಟ್ಟ ಬರಲಿ, ಹಾಲಿನ ಕಡೆ ನಾವು ಲಕ್ಷ ಕೊಡಬಾರ್ದು. ನಾವು ಸಗಣಿ ಉಚ್ಚಿದಿಂದ ಹೆಚ್ಚು ಮಹತ್ವ ಕೊಟ್ಟಿವಿ ಅಂದ್ರೆ ಅದರಿಂದ ಅನುಕೂಲ ಆಕೈತೆ ಅಂತ ನಾನು ಹೇಳಕ್ಕೆ ಬಯಸ್ತೇನೆ.
ಸರ್, ಎಷ್ಟು ದನಗಳಿದಾವೆ ಸರ್?
ಈಗ ನಮ್ಮ ಇಲ್ಲೊಂದು ಹದಿನೈದು ಇಪ್ಪತ್ತು ದನ ಅದಾವ್ರಿ. ಮತ್ತು ಇವು ಅಲ್ಲದ ಬಡ್ಡ ದನಗಳು ಈಗ ಒಂದು ಅಲ್ಲೊಂದು ಚೌಕ್ ಒಂದು ಇಪ್ಪತ್ತೈದು ಮೂವತ್ತು ಬಿಟ್ಟು ಇಪ್ಪತ್ತೈದು ಫೂಟ ಅಗಲ ಮೂವತ್ತು ಫೂಟ್ ಉದ್ದ ಮಾಡ್ಕೊಂಡು ಒಂದು ಸುತ್ತರಿಗೆ ಬಿದಿರ್ಲೆ ಚವಾಟಿ ಕಟ್ಕೊಂಡು ಒಳಗೆ ಬಿಟ್ಟು ಬಿಟ್ಟಿದೆವು. ಒಂದು ಎರಡು ಬ್ಯಾರಲ್ ನೀರು ಕುಡಿಯಾಕೆ ಇಟ್ಟಿದೆವು. ಅದಕ್ಕೆ ದಿನ ಪ್ರತಿದಿನ ಒಂದು ಹತ್ತು ರೌದಿ ಬಂಡಲ್ ಆಗಲಿ, ಗೋಧಿ ಹುಲ್ಲು ಅಂದ್ರೆ ಗೋಧಿ ಸದಿಕಿನ ಹುಲ್ಲು ಬಂಡಲ್ ನಾವು ಕಡಿಸಿಟ್ಟಿರ್ತೀವಿ. ಅದನ್ನು ಒಗ್ಯೋದ್ರಿಂದ ಅವು ಸಗಣಿ ಉಚ್ಚಿ ಅಲ್ಲೇ ಅಟ್ಸಿಬಿಡ್ತಾವೆ. ಮತ್ತು ಸಗಣಿ ಉಚ್ಚಿ ಕಡಿಮೆ ಆತಂದ್ರೆ ನಾವು ಡುಬ್ಬದ ಮ್ಯಾಲೆ ಒಂದಿಟ್ಟು ನೀರು ಹೊಡೆದು ಬಿಡ್ತೀವಿ ಪೈಪ್ಲಿ. ನೀರು ತೊಳೆದ್ವಿ ಅಂದ್ರೆ, ಯಾಕಂದ್ರೆ ನಮ್ಮದು ಗೊಬ್ಬರ ತಯಾರು ಮಾಡ್ಬೇಕಾದ್ರೆ ನಲ್ವತ್ತು ಪರ್ಸೆಂಟ್ ತೇವಾಂಶ ಅದಕ್ಕೆ ಹಚ್ಬೇಕು. ಹಚ್ಚೋದ್ರಿಂದ ದೌಡ್ ಗೊಬ್ಬರ ತಯಾರಾಕತಿ. ಗೊಬ್ಬರ ತಯಾರು ಮಾಡೋದು ಒಂದು ಅದರ ಮಾಹಿತಿ ತಿಳುವಳಿಕೆ ಐತಿ. ಈಗ ನಮ್ಮ ರೈತರು ತಿಪ್ಪಿ ಕುಟ್ರಿ ಹೆಂಗೆ ಅದಾವಂದ್ರೆ ಗಾಳಿ ಬಿಟ್ರೆ ಹಾರ್ತೈತಿ, ನೀರು ಬಂದ್ರೆ ತೇಲಿ ಹೋಕೈತಿ. ಆ ಟೈಪ್ ನಮ್ಮ ತಿಪ್ಪಿ ಕುಟ್ರಿದಾವೆ. ನಮಗೆ ಹಿಂದೆ ಒಂದು ಇಪ್ಪತ್ತು ವರ್ಷದಿಂದ ನಮ್ಮ ಅಜ್ಜ ಬಂದಿದ್ದೊಬ್ಬ ಮಧುಬಾಯವ, ಅವ್ ನಮ್ಮ ಚೌಕ ತಿಪ್ಪಿ ಕುಟ್ರಿ ನೋಡಿ ಅದ್ರ ಮುಂದೆ ಮ್ಯಾಲೆ ನಿಂತು ಕುಣ್ಯಾಕೈತಿದವು. ಯಾಕ್ರಿ ಹಿಂಗ್ರಿ ಅಜ್ಜ, ಏನ್ರಿ ಇದಂದು ತಮ್ಮ ನೌಕರಸ್ತ್ರಿ ಹೆಂಗೆ ನಿಮ್ಗೆ ಎಪ್ಪಡಿ ರೊಕ್ಕ ಇರ್ತಾವಲ್ಲ ಆ ಟೈಪ್ ಈ ರೈತರ ತಿಪ್ಪಿ ಕುಟ್ರಿ ಮನೆ ಮುಂದೆ ಇತ್ತಂದ್ರೆ ಎಪ್ಪಡಿ ಇದ್ದಂಗೆ, ಮುಂದಿನ ಬೆಳೆಗಳಿಗೆ ನಮ್ಗೆ ಡಿಪಾಸಿಟ್ ಇದ್ದಂಗೆ. ಆ ಟೈಪ್ ನಾವು ತಿಪ್ಪಿ ಗೊಬ್ಬರಕ್ಕೆ ಕಿಮ್ಮತ್ತು ಕೊಟ್ಟು ಅದನ್ನು ನಾವು ಮಾತಾಡಕ್ಕೆ ಅನುವು ಮಾಡಿ ಕೊಟ್ಟಿವಿ ಅಂದ್ರೆ, ನಾವು ಮಾಡಕ್ಕೆ ಅನುವು ಮಾಡಿದ್ವಿ ಅಂದ್ರೆ ನಮ್ಗೆ ಒಂದು ನಂಬರ್ ಸಾವಯವ ಕೃಷಿ ಆಕೈತಿ. ಇಲ್ಲೊಂದು ನಮ್ಮ ಹತ್ತು ದನಗಳದಾವು, ಇವು ಒಂದಿಟ್ಟ ಬಡ್ ಅದಾವ, ಸಣ್ಣ ಕರುಗಳ ದೊಡ್ಡ ಕರುಗಳ. ಇವಕ್ಕೆ ನೀರಿನ ವ್ಯವಸ್ಥೆ ಮಾಡ್ಕೊಂಡು ಬರೀ ಗೊಬ್ಬರ ತಯಾರು ಮಾಡಕ್ಕೆ. ಈಗ ಕ ಕನಿಷ್ಠ ಏನಿಲ್ಲ ಅಂದ್ರೆ ನಾವು ಒಂದೇ ತಾವದಲ್ಲಿ ಕಟ್ಟೋದ್ರಿಂದ ದನಗಳ ಇವು ರುಜೋ ಸಂಗು ಇಲ್ಲ, ತಯಾರಾಗಂಗಿಲ್ಲ. ಯಾಕಂದ್ರೆ ಕಟ್ಟಿ ನಿಂತು ಅಂದ್ರೆ ಕುಲ್ಲ ಬಿಟ್ರೆ ಒಂದಿಟ್ಟು ಕಾಲು ಹಗರ ಆಕ್ಕಾವು, ತಿರ್ಗಾಡ್ತಾವು.
ಖುಲ್ಲಾ ಬಿಟ್ರೆ ಓಡಾಡ.
ಇದರಿಂದ ನಮಗೆ ಗೊಬ್ಬರ ತಯಾರು ಮಾಡಕ್ಕೆ ಪ್ರತಿ ತಿಂಗಳಿಗೆ ಎರಡು ಗಾಲಿ ಡಬ್ಬಿಲೆ ಆರು ಡಬ್ಬಿ ಕಥ ಆಕತಿ, ಆರು ಡಬ್ಬಿ ಕಥ ಆಕತಿ. ಒಂದು ವರ್ಷಕ್ಕೆ ಎಪ್ಪತ್ತೆರಡು ಡಬ್ಬಿ ಕಥ ಆಕತಿ ಬರೇ ಹತ್ತು ದನಿಂದ. ಇದ್ರ ಮಾತು ನಾವು ಮಾಡುವಂಥ ಟೆಕ್ನಾಲಜಿ ನಮ್ದು ಇರ್ಬೇಕಾಕತಿ. ಅದಕ್ಕೆ ಹಿಂಗೆ ಮಾಡೋದ್ರಿಂದ ನಾವು ಬರೀ ರೌಂದಿ ಬಂಡಲ್ ಒಂದು ಐದು ಸಾವಿರ ಬಂಡಲ್ ಕಟ್ಟಿಸಿದ್ವು ಅಂದ್ರೆ ಒಂದು ಐವತ್ತು ಸಾವಿರ ರೂಪಾಯಿ ಆಕತಿ. ಅದರಿಂದ ಎರಡು ಲಕ್ಷ ತನಕ ಗೊಬ್ಬರ ತಯಾರು ಮಾಡಕ್ಕೆ ಹೆಚ್ಚು ಅನುಕೂಲ ಆಕತಿ. ಮತ್ತು ಈಗಾಗಲೇ ಇಲ್ಲಿ ನಮ್ದು ಸೋಯಾಬೀನ್ ಹೊಟ್ಟು, ಯಾಕಂದ್ರೆ ದನಗಳಿಗೆ ದನಗಳಿಗೆ ಮೇವಿನ ಉಪಯೋಗ ಮಾಡೋದಂದ್ರೆ ಭಾಳ ಮಹತ್ವ ಐತಿ. ಯಾಕಂದ್ರೆ ಹದಿನೈದು ಇಪ್ಪತ್ತು ದನ ಇರೋದ್ರಿಂದ ನಾವು ಎಷ್ಟೇ ವ್ಯವಸ್ಥೆ ಮಾಡ್ರೂ ನಮ್ಮ ಕಾಳು ಕಡಿ ಆದ್ರೆ ಸಿಟಿ ಒಳಗೆ ಸಿಗ್ತಾವೆ. ಮತ್ತು ಈಗ ತ ಗೊಬ್ಬರ ನಮ್ಮದು ಕಣಿಕೆ ಆಗಲಿ ಹೊಟ್ಟಾಗಲಿ ಇದನ್ನು ಎಲ್ಲೂ ಪ್ಯಾಟಿ ಒಳಗೆ ಸಿಗೋದಿಲ್ಲ, ಸಿಕ್ಕರೂ ಡಬಲ್ ರೇಟ್ ಸಿಗ್ತಾವೆ. ಅದಕ್ಕೆ ನಮ್ಮ ಸೋಯಾಬೀನ್ ಹೊಟ್ಟು, ಕಡ್ಲಿ ಹೊಟ್ಟು, ಗೊಂಜಾಳ ಕಣಿಕೆ ಇದನ್ನೊಂದು ನಾವು ಐವತ್ತು ಐವತ್ತು ಸೈಜ್ ಒಂದು ಶೆಡ್ ಹಾಕ್ಕೊಂಡು ಇದು ಒಮ್ಮೆ ತುಂಬಿದ್ವಿ ಅಂದ್ರೆ ಒಂಬತ್ತು ತಿಂಗ್ಳು ಆಕತಿ, ಒಂಬತ್ತು ತಿಂಗ್ಳು ಆಕತಿ. ಅದಕ್ಕೆ ನಮಗೊಮ್ಮೆ ಒಮ್ಮೆ ಮುಂಗಾರಿ ಒಮ್ಮೆ ಹಿಂಗಾರಿ ಎರಡು ಪೀಕ್ ಕಡ್ಲಿ ಸೋಯಾಬೀನ ಗೊಂಜಾಳ ಹಾಕೋದ್ರಿಂದ ಕನಿಷ್ಠ ಆರು ತಿಂಗ್ಳಿಗೊಮ್ಮೆ ಶೆಡ್ ತುಂಬಿಸ್ಬಿಡ್ತೀವಿ. ಇದು ಒಮ್ಮೆ ತುಂಬಿದ್ರಿಂದ ಒಂಬತ್ತು ತಿಂಗಳ ಒಂದು ಮೂವತ್ತು ದನಿನ ವ್ಯವಸ್ಥೆ ಐತಿ. ಮತ್ತು ಹಸಿ ಮೇವ ಪ್ರತಿದಿನ ಒಂದು ಹೊತ್ತು ಹಾಕ್ತೀವಿ ನಾವು ದನಗಳು, ಒಂದು ಹೊತ್ತು ಒಣ ಮೇವ, ಒಂದು ಹೊತ್ತು ಹಸಿ ಮೇವ. ಇದನ್ನು ಹಾಕೋದ್ರಿಂದ ಹೆಚ್ಚು ಅನುಕೂಲ ಆಕತಿ. ಮತ್ತು ನಮ್ಮಲ್ಲೇ ರೈತರು ಬೆಳೆದಂಥದ್ದು ನಮ್ಮ ತೋಟದಲ್ಲೇ ಇದ್ದದ್ದು ಸದಕ್ಕೆ ಅಂದ್ರೆ ಜವೆ ಗೋಧಿ ಸೊಪ್ಪಿದ ರಸಲೆ ಮತ್ತು ಗೊಂಜಾಳ ಕೂಡಿ ಮಿಕ್ಸ್ ಮಾಡ್ತೀವಿ, ಗಿರಣಿ ಒಳಗೆ ಬೀಸ್ತೀವಿ. ಯಾಕಂದ್ರೆ ಕೊಂಡು ತಂದು ನಾವು ದನಗಳು ನುಚ್ಚು ಹಾಕೋದು ನೀಗಂಗಿಲ್ಲ, ಎಲ್ಲ ರೇಟ್ ಜಾಸ್ತಿ ಆಗ್ಯಾವು. ಆದ್ರೆ ನಮ್ಮಲ್ಲೇ ನಾವು ಇದನ್ನು ಮಾಡೋದ್ರಿಂದ ಹೆಚ್ಚು ಅನುಕೂಲ ಆಕತಿ. ಮತ್ತು ಸದಕು ಮತ್ತು ಗೊಂಜಾಳ ಬೀಸುಲಾಕ ನಾವು ಹೊರಗಡೆನೂ ಹೋಗಂಗಿಲ್ಲ, ಇಲ್ಲೇ ನಮ್ದು ಆದಂಥ ಮಷಿನರಿಗಳು ಎಲ್ಲ ಇಟ್ಕೊಂಡಿದ್ದೀವಿ. ಯಾಕಂದ್ರೆ ರೈತಗೆ ಒಂದು ಐವತ್ತು ಕಿಲೋ ಬೀಸಾನ್ ತೊಗೊಂಡು ಹೋಗ್ಬೇಕಾದ್ರೆ ಎರಡು ತಾಸು ಬೇಕು.
ಹೌದೌದು,
ಸೈಕಲ್ ಮೋಟ್ರ್ ಪೆಟ್ರೋಲು ವೇಸ್ಟ್ ಆಕತಿ, ಇಲ್ಲೇ ನಾವು ಕರೆಂಟ್ ಟೈಮಿಂಗು ವೇಸ್ಟ್ ಆಕತಿ.
ಟೈಮ್ ವೇಸ್ಟ್ ಆಗ್ತದೆ.
ಯಾಕಂದ್ರೆ ನಾವು ಉದ್ಯೋಗದೊಳಗೆ ಇರೋದ್ರಿಂದ ನಮಗೊಂದು ಮನೆಗೆ ಬೀಸು ಮಷೀನ ಇದು ಈಗ ಸದ್ಯ ತೋರಿಸೋ ಅಂಥದ್ದು ಗೊಂಜಾಳ ನುಚ್ಚು ಸದಕಿನ ತೌಡು ಇದನ್ನು ಮಿಕ್ಸ್ ಮಾಡ್ತೀವಿ. ಇದನ್ನು ಪ್ರತಿ ದನಿಗೆ ಎರಡು ಎರಡು ಸೇರು ನಾವು ಮಾಪ್ ಮಾಡಿ ನೆನೆ ಇಟ್ಟು ಒಂದು ತಾಸು ಬಿಟ್ಟು ಹಾಕ್ತೀವಿ. ಮತ್ತು ಇಲ್ಲಿ ಇದ್ದಂಥದ್ದೊಂದು ಬೀಸು ಮಷೀನ್ ನಮ್ಮ ಮನೆಗೇನು ಗೋಧಿ ಜೋಳ ಬೀಸಾಕ, ಒಂದು ನುಚ್ಚು ಹೊಡ್ಯಾಕ, ಮತ್ತು ಎಲ್ಲ ಥರ ಬ್ಯಾಳಿ ಮಾಡೋದು, ದ್ವಿದಳ ಧಾನ್ಯಗಳು ಬ್ಯಾಳಿ ಮಾಡಿ ನಾವು ಸಾವಯವ ಕೃಷಿ ಒಳಗೆ ಬೆಳೆದದ್ದು ನಮ್ಮ ಸಂಘಟನೆ ಮಾಡಿದ್ದು ಬ್ಯಾಳಿ ಮಾಡಿ ಮಾರಾಟ ಮಾಡ್ತೀವಿ. ಮತ್ತು ಅರಿಶಿನ ಪೌಡ್ರು ಮಾಡೋದು, ಪಲ್ವರೈಸ್ ಮಷೀನ್ ಕುಣಿಸ್ಕೊಂಡಿದ್ದೀವಿ. ಮತ್ತು ನಮ್ಮ ಉತ್ತರ ಕರ್ನಾಟಕದೊಳಗೆ ಜವೆ ಗೋಧಿ ರವೆ, ಉಪ್ಪಿಟ್ಟು ರವೆ ಭಾಳ ಫೇಮಸ್, ಅದನ್ನೂ ಒಂದು ಗಿರಣಿ ಕುಣಿಸ್ಕೊಂಡಿದ್ದೀವಿ ನಾವು. ಅಂದರೆ ಎಲ್ಲಿಯೂ ಹೊರಗೆ ಹೋಗ್ಬಾರ್ದು, ನಮ್ಮಲ್ಲಿದ ನಾವು ಮಾಡ್ಕೋಬೇಕು. ಇದರಿಂದ ಟೈಮು ಉಳಿತಾಯ ಆಕತಿ ಮತ್ತು ನಮ್ಮ ಖರ್ಚುನು ಕಡಿಮೆ ಆಕತಿ ಅಂಥೇಳಿ
ಬೆಳೆದು ಬೆಳೆ ಜಾಸ್ತಿ ಬೆಳೆದಾಗ ರೈತರು ಬೇರೆ ರೈತರಿಗೂ ಕೊಡಕ್ ಅನುಕೂಲ ಆಗ್ತದೆ.
ಬೇರೆ ರೈತರಿಗೂ ಮಾರಾಟ ಮಾಡ್ತೀವಿ ಮತ್ತು ನಮಗೂ ಇದು ಉಳಿತಾಯ ಆಕತಿ ಅಂತ ಹೇಳಕ್ಕೆ ಬಯಸ್ತೇನೆ. ಈಗ ನಾವು ಇಲ್ಲಿ ನಿಂತದ್ದಂದ್ರೆ ಸಾವಯವ ಗೊಬ್ಬರ ಮಿಕ್ಸಿಂಗ್ ಮಾಡಾಕತ್ತಿದ್ದೀವಿ ನಾವು. ಒಂದು ಹಾಸಿ ಸಗಣಿ ಗೊಬ್ಬರ, ಎರೆಹುಳದ ಗೊಬ್ಬರ, ತಿಪ್ಪಿ ಗೊಬ್ಬರ, ಮತ್ತು ಕುರಿ ಗೊಬ್ಬರ, ಕೋಳಿ ಗೊಬ್ಬರ. ಈಗ ಸಾವಯವದೊಳಗೆ ಕೋಳಿ ಗೊಬ್ಬರ ಉಪಯೋಗ ಮಾಡಬಾರ್ದತ್ತಾರ, ಆದ್ರೆ ಡೈರೆಕ್ಟ್ ನಾವು ಕೋಳಿ ಫಾರ್ಮ್ದಿಂದ ತಂದು ಹೊಲಕ್ಕೆ ಒಗಿಬಾರ್ದು. ಅದನ್ನು ಒಂದು ಮೂರು ತಿಂಗಳು ನಾವು ನಮ್ಮ ತೋಟದಲ್ಲಿ ತಂದು ಮಿಕ್ಸಿಂಗ್ ಮಾಡಿ ಅದನ್ನು ಕಳಿ ಇಟ್ಟಿವಿ ಅಂದ್ರೆ ಅದ್ರದ್ದೆಲ್ಲ ಅದ್ರದ್ದೇನು ಕೋಳಿದ ಚುಚ್ಚುಮದ್ದುಗಳು ಮತ್ತು ಕೆಮಿಕಲ್ ಮಾಡೋದು ಅಂಥದ್ದೆಲ್ಲ ಕ ಇದು ಮುಗಿತೈತಿ. ಅದನ್ನ ಮೂರು ತಿಂಗಳು ವಾಪಸ್ ಮಾಡಿ ನಾವು ಹೊಲಕ್ಕೆ ಒಗಿಬೇಕಾಕತಿ. ಮತ್ತು ಸವಿರು ಸಮೀರವಾಡಿ ಭೂಮಿ ಲಾಭ, ಅದನ್ನು ಬ ಭೂಮಿ ಲಾಭನೂ ತಂದು ಡೈರೆಕ್ಟ್ ಹೊಲಕ್ಕೆ ಒಗಿಬಾರ್ದು. ಒಂದಿಟ್ಟು ಕೆಮಿಕಲ್ ಇರ್ತೈತಿ, ಅದನ್ನ ಒಂದು ಮೂರು ತಿಂಗಳಾಗಲಿ ಆರು ತಿಂಗಳು ನಮ್ಮಲ್ಲಿ ತಯಾರು ಮಾಡ್ಕೊಂಡು ಇದನ್ನು ಉಪಯೋಗ ಮಾಡ್ಕೊಂಡ್ವಿ ಅಂದ್ರೆ ಆಯ್ತು ಹೊಲಕ್ಕೆ ಹೋಗಿದ್ದು ನಾವು, ಇದರಿಂದ ಹೆಚ್ಚು ಅನುಕೂಲ ಆಕತಿ. ಇದೇ ಥರ ನಾವು D A P potash urea ಒಗೆದ್ರಕ್ಕಿಂತನೂ ಅದು ಆಗಿನ ಪೂರ್ತಿ ಕಟ್ಟೆ ಕಲರ್ ತಗೋತೈತಿ. ಇದು ನಾವು ಸಾವಯವ ಗೊಬ್ಬರ ಐವತ್ತು ಪರ್ಸೆಂಟ್ ಭೂಮಿಗೆ ಉಳಿತೈತಿ, ಐವತ್ತು ಪರ್ಸೆಂಟ್ ಬೆಳೆಗೆ ತಗೋತೈತಿ. ಇದನ್ನ ಹಿಂಗೆ ಮಾಡಾಕ ಅನುಕೂಲ ಆಕೈತೆ ಅಂತ ನಮ್ಮ ಅನಿಸಿಕೆ ರೀ. ಈಗೇನು ನಾವು ಸಾವಯವ ಗೊಬ್ಬರ ತಯಾರು ಮಾಡಾಕತ್ತಿದ್ರಲ್ಲ, ಇದನ್ನು ಬರೇ ಹಿಂಗೆ ಒಣಾದ್ ಬಿಟ್ರೆ ಆಗಂಗಿಲ್ಲ. ನಮ್ಮ ಹದಿನೈದು ಇಪ್ಪತ್ತು ದನಗಳ್ದೆಲ್ಲ ಇಲ್ಲಿ ಬಂದ ನೀರು, ಆ ದನಗಳು ಉಚ್ಚಿ ಮೇಯ್ ತೊಳೆದ ನೀರು ಬಂದು ಜಮಾ ಆಕೈತಿ. ಇದನ್ನು ನಾವು ಒಂದು ಹಾಸಿಗೆ ಒಂದು ಎರಡು ನೂರು ಲೀಟ್ರ್ ಮುನ್ನೂರು ಲೀಟ್ರ್ ಸಿಂಪರಣೆ ಮಾಡಿದ್ವಿ ಅಂದ್ರೆ ನೈಟ್ರೋಜನ್, ಈ ನಮ್ಮ ಗೋಮೂತ್ರದೊಳಗೆ ನೈಟ್ರೋಜನ್ ಇರ್ತೈತಿ, ಇದು ತಯಾರಾಕೈತಿ. ಅದರಿಂದ ನೈಟ್ರೋಜನ್ ಸಾರಜನಕ ಅಂಶ ನಮ್ಮ ಭೂಮಿಗೆ ಒಗ್ಯಾಕೆ ಅನುಕೂಲ ಆಕೈತಿ. ಒಂದು ಟನ್ನಿಗೆ ಒಂದು ಎರಡೂವರೆ ನೂರು ಲೀಟ್ರ್ ಇದನ್ನು ನಾವು ಬ್ಯಾರಲ್ಲೇ ಅದನ್ನು ಹೊಡೆದು ಬಿಡ್ತೀವಿ. ಹೊಡಿದ್ರಿಂದ ಸಾರಜನಕದ್ದೆಲ್ಲ ಉಳಿತೈತಿ. ಮತ್ತು ಡಿ ಎ ಪಿ ತ ಈಗ ಗಾಣದ ಬೂದಿ ಐತಿ, ಆ ಗಾಣದ ಬೂದಿ ನಾವು ಇಲ್ಲಿ ಇಟ್ಕೊಂಡ್ವಿ ಅಂದ್ರೆ ಪೊಟ್ಯಾಶ್ ತಯಾರಾಕೈತಿ. ಈಗ ಸಾರಜನಕ ಗೋಮೂತ್ರದಿಂದ ಬೂದಿಯಿಂದ ಪೊಟ್ಯಾಶಿ ಮತ್ತು ರಂಜಕ, ರಂಜಕ ಹೆಂಗೆ ತಯಾರಾಕೈತಿ ಅಂದ್ರೆ ನಾವು ಒಂದು ಟನ್ನಿಗೆ ಒಂದು ಕ್ವಿಂಟಲ್ ರಾಕ್ ಫಾಸ್ಫೇಟ್ ಅಂತ ತರ್ತೀವಿ. ಅದು ಇಪ್ಪತ್ತೇಳು ಪರ್ಸೆಂಟ್ ಇದ್ದದ್ದ. ಅದು ಒಂದು ಟನ್ನಿಗೆ ಎರಡು ಚೀಲ ಹಾಕಿದ್ವಿ ಅಂದ್ರೆ ನಮಗೆ ಸ ಸಾರಜನಕ ರಂಜಕ ಪೊಟ್ಯಾಶ್ ಹಿಂಗೆ ತಯಾರಾಕೈತಿ. ಇದನ್ನು ನಮ್ಮಲ್ಲೇ ತಯಾರು ಮಾಡೋದ್ರಿಂದ ಇದ್ರೊಳಗೆ ಮೋಸಗಾರಿಕೆ ಏನಿರೋದಿಲ್ಲ, ಎಲ್ಲ ನಾವೇ ಮಿಕ್ಸಿಂಗ್ ಮಾಡಿರ್ತೀವಿ. ಆದ್ರೆ ಒಂದು ಪ್ರಾಬ್ಲಮ್ಮ ಪ್ಯಾಕಿಂಗ್ ಏನಿರೋದಿಲ್ಲ. ಇದು ನಮ್ಮ ರೈತರು ಎಲ್ಲರೂ ಪ್ಯಾಕಿಂಗ್ ಕಿಮ್ಮತ್ತು ಕೊಡ್ತಾರೆ. ಅದಕ್ಕೆ ಪ್ಯಾಕಿಂಗ್ ಕಿಮ್ಮತ್ತು ಕೊಡಲ್ದ ಅದ್ರೊಳಗಿನ ಗೊಬ್ಬರ ಕಿಮ್ಮತ್ತು ಕೊಟ್ಟು ರೈತರು ಭೂಮಿ ಫಲವತ್ತತೆ ಮಾಡ್ಕೊಲೆತ್ತ ನಮ್ಮ ಆಸೆ ರೀ. ಈಗ ನಾವು ಇಲ್ಲಿ ನಿಂತದ್ದಂದ್ರೆ ಎರೆಹುಳು ತಯಾರಿಕೆ ಘಟಕ, ಇದೊಂದು ಆರು ಗುಂಟೆ ಎರೆಹುಳದ ಗೊಬ್ಬರ ಐತಿ. ಮತ್ತು ಈಚೆ ಕಡೆ ಎಡಗಡೆ ನಮ್ಮದು ಎರೆಜಲ ಐತಿ, ಎರೆಜಲ ಗ್ರೋತ್ ಪ್ರಮೋಟರ್. ಇದನ್ನು ಒಂದು ಟಾಕಿಗೆ ಬರೇ ನಾವು ನೂರು ಎಮ್ ಎಲ್ ಹಾಕಿರ್ನು ಇದು ಎರೆಜಲ ಮಾಡೋದು ಒಂದು ಇದೈತ್ರಿ ಟೆಕ್ನಾಲಜಿ. ಇದ್ರೊಳಗೆ ಒಂದು ಮೂ ಐದು ಕ್ವಿಂಟಲ್ ಕಚ್ಚಾ ವಸ್ತು ಒಗ್ದಿದ್ವಿ ನಾವು. ಐದು ಕ್ವಿಂಟಲ್ ಅಂದ್ರೆ ಕಚ್ಚಾ ವಸ್ತು ಅಂದ್ರೇನ ದನಗಳ ಸಗಣಿ ತಿಪ್ಪಿ ಗೊಬ್ಬರ ಕೂಡಿ ಒಗ್ದಿದ್ವಿ. ಇದ್ರೊಳಗೆ ಇಪ್ಪತ್ತು ಕಿಲೋ ಹುಳ ಬಿಟ್ಟಿರ್ತೀವಿ. ಇಪ್ಪತ್ತು ಕಿಲೋ ಹುಳ ಬಿಡೋದ್ರಿಂದ ಪ್ರತಿ ದಿವಸ ನಾಲ್ಕು ಲೀಟ್ರ್ ಮುಂಜಾನೆ ನೀರು ಬಿಡೋದು, ಮುಂಜಾನೆ ಐದು ಲೀಟ್ರ್ ನೀರು ಸಿಂಪಡಣೆ ಮಾಡೋದು, ಸಂಜೆಳೆ ತಕ್ಕೊಳ್ಳೋದು. ಸಂಜೆಳೆ ನಾಲ್ಕು ಲೀಟ್ರ್ ನೀರು ಬರ್ತಾವೆ, ಅದೇ ಎರೆಜಲ. ಹಿಂಗೆ ಮಾಡೋದ್ರಿಂದ ಇದಕ್ಕೆ ಗ್ರೋತ್ ಪ್ರಮೋಟ್ರ್ ಅಂತಂದು ನಮ್ಮ Bijapur Hitnalli farm A P Biradar ಅವರು ಐದು ಲೀಟ್ರ್ ಕ್ಯಾನಿಗೆ ಏಳುವರೆ ನೂರು ರೂಪಾಯಿ ಇಟ್ಟಾರ ಅವ್ರು ರೇಟ್. ಅಂದ್ರೆ ಒಂದು ಲೀಟ್ರಕ್ಕೆ ದೀಡ್ ನೂರು ರೂಪಾಯಿ ಇಟ್ಟಾರೆ. ನಮ್ಮದು ದಿವಸ ನಾಲ್ಕುನೂರು ನಾಲ್ಕು ಲೀಟ್ರ್ ಬರ್ತೈತಿ, ಆರುನೂರು ರೂಪಾಯಿ ಆಕೈತಿ. ಹಿಂಗೆ ಲೆಕ್ಕ ಇಟ್ಟಿವಿ ಅಂದ್ರೆ ನಮ್ಮ ಒಕ್ಕಲ್ತನ ಅನುಕೂಲ ಆಕೈತಿ. ಅದಕ್ಕೆ ಲೆಕ್ಕ ಇಡಲ್ದ ಒಕ್ಕಲ್ತನ ಮಾಡಬಾರ್ದತ್ ನನ್ನ ಅನಿಸಿಕೆ.
ಇವು ನಮ್ಮ ಔಷಧಗಳ ತಯಾರಿಕೆ ಡ್ರಮ್ಗಳು ಇಟ್ಕೊಂಡದು. ಅಂದ್ರೆ ಯಾವಾಗ ಯಾವ ಟೈಮ್ದಾಗ ನಮಗೆ ಹೊಲಕ್ಕೆ ರೋಗ ಬರ್ತೈತಿ, ಕೀಟ ಬರ್ತೈತಿ, ಗ್ರೋತ್ ಪ್ರಮೋಟ್ರ ಅದನ್ನು ನಾವು ತಯಾರು ಮಾಡ್ಕೋತೀವಿ. ಈಗ ನಾವು ಆ ಮೀನಿನ ಗೊಬ್ಬರ, ಮೀನು ಬೆಲ್ಲ ತಯಾರು ಮಾಡ್ಕೋತೀವಿ. ಮತ್ತು ನಿಂಬೆಕಾಯಿ ಮತ್ತು ತತ್ತಿ ಗಾಣದೆಣ್ಣೆ, ಈ ಟೈಪ್ ರೋಗಗಳು ಬರಲಿ ಕೀಟಗಳು ಬರಲಿ ಅಲ್ಲಿದಾವೆ. ಇದೊಂದು ನಮ್ಮ ಗೋನಂದ ಜಲ ಆತ್ರಿ. ಇದನ್ನ ರೀ ಒಂದು ನಮ್ದು ಏದು ಒಂದು ಐದು ದಿವ್ಸಕ್ಕೆ ಕರು ತೀರ್ಕೊಂಡಿತ್ತು. ಅದು ಅದು ಕರು ತೀರ್ಕೊಂಡು ಗಜ್ಜಿಗೆ ಅದಕ್ಕೆ ನಮ್ಮ ಸಾವಯವ ಕೃಷಿ ಪರಿವಾರದೊಳಗೆ ಗೋನಂದ ಜಲ ಅಂತ ಇಟ್ಟಾರು. ಅದನ್ನೊಂದು ಕರು ಹಾಕಿ ಆ ಕರಿನ ತೂಕ ತೂಕ ಗೋಮೂತ್ರ ಹಾಕ್ಕೊಂಡು ಅದಕ್ಕೆ ಬೆಲ್ಲ ಮತ್ತು ಪಪ್ಪುಕಾಯಿ ಹಾಕ್ಕೊಂಡು ಮಜ್ಜಿಗೆ ಇವನು ಕಳಿ ಇಟ್ಟು ಒಂದು ಆರು ತಿಂಗಳು ಬಿಟ್ಟು ತೆಗಿ ಅಂದಾರ್ರಿ. ಇದನ್ನು ಆರು ತಿಂಗಳು ಬಿಟ್ಟು ತೆಗೆದ್ರೆ ಒಂದು ಟಾಕಿಗೆ ಬರೀ ನೂರು ಎಮ್ ಎಲ್ ರೀ. ಇದನ್ನು ವಾಪರ್ಸೋದ್ರಿಂದ ಹೆಚ್ಚು ಅನುಕೂಲ ಆಕತಿ. ಈಚೆ ಕಡೆ ಡ್ರಮ್ಮಿನೊಳಗೆ ಇದ್ದದ್ದು ನಮ್ಮದು ಕರು ಹಾಕೋ ಟೈಮ್ದಾಗ ಮಾಂಸ ಬಂದಿರ್ತೈತಿರ್ಲೆ, ಅದು ಮಾಂಸ, ಅದಕ್ಕೆ ಆ ಮಾಂಸ ಎಟ್ಟೈತೆ ಅಟ್ಟು ಗೋಮೂತ್ರ ಹಾಕೊಳ್ಳೋದು, ಅದಕ್ಕೆ ತಕ್ಕಂಗೆ ಬೆಲ್ಲ ಹಾಕ್ಕೊಂಡು ಅದನ್ನು ಗ್ರೋತ್ ಪ್ರಮೋಟ್ರ್. ಎಲ್ಲ ಔಷಧಗಳು ನಮ್ಮಲ್ಲಿ ಅದಾವು. ಒಂದಿಟ್ಟು ಸಮಾಧಾನ ತಾಳ್ಮೆದಿಂದ ನಾವು ತಿಳ್ಕೊಂಡು ಮಾಡ್ರನ ನಮಗೆ ಒಕ್ಕಲ್ತನದಾಗ ಉಳಿತೈತೆ ಅಂತ ಹೇಳಕ್ಕೆ ನಾ ಬಯಸ್ತೇನೆ ರೀ. ಇದು ನಮ್ಮಲ್ಲಿ ತಯಾರಾದಂಥದ್ದು ಗೊಬ್ಬರ ಫ್ಯಾಕ್ಟ್ರಿನ ಅನ್ಬೋದು. ಇದಕ್ಕೆ ನಾವು ಏನು ತೋಟಕ್ಕೆ ಸಾವಯವದೊಳಗೆ ಈಗ ತಿಪ್ಪಿ ಗೊಬ್ಬರ, ಎರೆಹುಳದ ಗೊಬ್ಬರ ಅದನ್ನು ಒಗೆದ ಬಳಕ ಪ್ರತಿ, ಯಾಕಂದ್ರೆ ನಾವು ಬರೀ ಊಟ ಮಾಡೋದ್ರಿಂದ ಆಗಂಗಿಲ್ಲ, ಚಹಾ ಕುಡ್ದಂಗೆ ಇವು ನಮ್ಮ ಟಾನಿಕ್ಗಳೆಲ್ಲ, ಇವು ಚಹಾ ಕುಡ್ದಂಗೆ ಅಂದ್ರೆ ನಮ್ಮ ಟಾನಿಕ್ಗಳು ಇರ್ತಾವೆ. ಅದಕ್ಕೆ ಇಲ್ಲಿ ಇದು ನಿಂಬೆಕಾಯಿದ ಕಷಾಯ, ಒಂದು ಮೀನಿನ ಕಷಾಯ, ಒಂದು ಎಣ್ಣಿನ ಕಷಾಯ, ಈ ಟೈಪ್ ಕಷಾಯಗಳು ಮಾಡ್ಕೊಂಡಿದ್ದೀವಿ. ಇದು ಅಲ್ಲದ ಈಗ ನಮ್ಮ ಗೋಕೃಪಾಮೃತ, ಗೋಕೃಪಾಮೃತ ಕನೇರಿ ಅಜ್ಜಾರ್ ಗೋಪಾಲ್ಬಾಯಿ ಸುತಾರೆ ಹೇಳಿದ ಪ್ರಕಾರ ನಾವು ಗೋಕೃಪಾಮೃತ ಡ್ರಮ್ಲೆ ಮಾಡ್ರೆ ಕೆಲಸ ಆಗೋದಿಲ್ಲ. ನಮ್ಮದೊಂದು ಮೂವತ್ತೈದು ಎಕರೆ ಜಮೀನಿಗೆ ಒಂದು ಇದು ಐದು ಸಾವಿರ ಲೀಟ್ರ್ ಟಾಕಿ ಐತಿ. ಇದು ಐದು ಸಾವಿರ ಲೀಟ್ರ್ ಟಾಕಿ ಒಳಗೆ ಬೆಲ್ಲ ಮಜ್ಜಿಗೆ ಹಾಕಿ ಇದನ್ನು ಗೋಕೃಪಾಮೃತ ತಯಾರು ಮಾಡಿದ್ವಿ. ಇದೊಂದು ಎರಡು ಸಾವಿರ ಲೀಟ್ರ್ ಟಾಕಿ ಐತಿ ದಂಡಿದ ಈಚೆ ಕಡೆದ್ದ. ಇದನ್ನು ನಾವು ಜೀವಾಮೃತ ಮಾಡ್ಕೊಂಡಿದ್ದೀವಿ. ಸುಭಾಷ್ ಪಾಳೇಕರ್ ಅವ್ರು ಹೇಳಿದ ಪ್ರಕಾರ ಹತ್ತು ಕಿಲೋ ಸಗಣಿ, ಹತ್ತು ಲೀಟ್ರ್ ಗೋಮೂತ್ರ, ಹತ್ತು ಎರಡು ಕಿಲೋ ಬೆಲ್ಲ, ಒಂದು ಎರಡು ಕಿಲೋ ದ್ವಿದಳದ ಹಿಟ್ಟ ಯಾವ ಹೊಲಕ್ಕೆ ಬಿಡ್ಬೇಕೈತಿಲ್ಲ ಆ ಹೊಲಕ್ಕೆ ನೀರು ಹಾಯ್ಲಾರ್ದಂಥದ್ದು ಒಡ್ಡಿನ ಮೇಲಿನ ಮಣ್ಣ ಇದನ್ನು ತಯಾರು ಮಾಡ್ಕೊಂಡು, ಅಂದ್ರೆ ಯಾಕಂದ್ರೆ ಒಂದೇ ಟೈಪ್ ಮಾಡೋದ್ರಿಂದ ಒಂದೊಂದ್ರೊಳಗೆ ಸೂಕ್ಷ್ಮಾಣು ಜೀವಾಣುಗಳು ಹೆಚ್ಚು ಕಡಿಮೆ ಇರ್ತಾವೆ.
ಹೌದು
ನಾವು ಪ್ರತಿ ಸಲ ಹಾಕೋದ್ರೊಳಗೆ ಒಂದೊಂದು ಬದಲಾವಣೆ ಮಾಡ್ಬೇಕಾಕತಿ. ಯಾಕೆ
ಸರ್, ಇದನ್ನ ತಿರುಗ್ಸಕ್ ಯಾವ ತರ ಮಾಡ್ತೀರಿ ಸರ್? ಈಗ ಇನ್ನ ತಿರ್ಗಿಸ್ಬೇಕಲ್ರಿ?
ಇದು ನಾವು ತಿರುಗಿಸೋದ್ರಿಂದ, ಯಾಕಂದ್ರೆ ಲೇಬರ್ ಪ್ರಾಬ್ಲಮ್ ಅಂತೂ ಎಲ್ಲ ಕಡೆ ಐತ್ರಿ.
ಹೌದು.
ನಾವೊಂದು ಅಲ್ಲಿ ಮೋಟ್ರ್ ಕುಣ್ಸೇನಿ ರೀ, ಅವು ಟಾಕಿಗಳು ಹೊಲದವ್ರಿ, ಎಲ್ಲ ಕಡೆ ಬಂದ್ ಮಾಡಿ ಪುಟ್ಬಲ್ದಿಂದ ಮ್ಯಾಲಿನ ಜಗ್ಗಿ ತೆಳಗೆ ಅಲ್ಲೇ ಬಿಡಂಗೆ ಮಾಡಿದೀವಿ ರೀ.
ಹಾಂ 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 ರೊಟೇಷನ್ ಆಗ್ತದ್ರಿ.
ಅಲ್ಲೇ ಬಿಟ್ಟು ಒಳಗೊಂದು ತೆಳಗೆ ಅಡ್ಡ ರೊಟೇಷನ್ ಆಗಿ ಅದು ಅಳಿಗಾಡಿಸ್ತೈತೆ ರೀ.
ಹಾಂ ಹಾಂ
ಯಾಕಂದ್ರೆ ನಮ್ಮ ಸಾವಯವ ಕೃಷಿ ಒಳಗೆ ಇಟ್ಟ ಪ್ರಮಾಣಕ್ಕೆ ಗೆರೆ ಕೊರದು ಇರೋದಿಲ್ಲ ರೀ.
ಹೌದು ಹೌದು
ಒಂದು ಇಪ್ಪತ್ತು ಪರ್ಸೆಂಟ್ ಹೆಚ್ಚು ಕಡಿಮೆ ಆದರೂ ನಮ್ಮ ಒಕ್ಕಲ್ತನದೊಳಗೆ ನಡಿತೈತಿ. ಅದ ಪುಟ್ಬಾಲ್ ಅದ್ರೊಳಗೆ ಒಗ್ದ ಅಳಿಗಾಡಿಸ್ತೈತೆ ರೀ ಅದು. ಈ ಅಳಿಗಾಡಿಸೋದ್ರಿಂದ ನಮಗೆ ದಿನ ಕಲಸು ಲೇಬರ್ ಪ್ರಾಬ್ಲಮ್ ಕಡಿಮೆ ಆಕೈತಿ. ಒಂದು ಜೀವಾಮೃತ, ಒಂದು ಗೋಕೃಪಾಮೃತ, ಇಲ್ಲೊಂದು ಹತ್ತು ಸಾವಿರ ಲೀಟ್ರದ್ದು ರೀ. ಈಗ ಹತ್ತು ಸಾವಿರ ಲೀಟ್ರದ್ದ ಇಲ್ಲಿ ಇದನ್ನು ಮಾಡಿದೀವಿ ರೀ. ಇದನ್ನ wastage compost O W C ಪೈಲೆ ನಮ್ಮದು ಇಪ್ಪತ್ತು ರೂಪಾಯಿಗೆ ಒಂದು ಡಬ್ಬಿ ಸಿಗ್ತಿತ್ತು.
ಹೌದು ರೀ.
ಈಗ ಏನು ಮಾಡ್ಯಾರು, ಅದನ್ನು ಲಿಕ್ವಿಡ್ ರೂಪವಾಗಿ ಮಾಡಿ ಒಂದುನೂರ ಐವತ್ತು ರೂಪಾಯಿಗೆ ಒಂದು ಡಬ್ಬಿ ಮಾಡ್ಯಾರ. ಒಮ್ಮೆ ಹಾಕಿ ಬಿಟ್ಟಿವಿ ಅಂದ್ರೆ ಇದನ್ನು ಕನಿಷ್ಠ ವರ್ಷಕ್ಕೊಮ್ಮೆ ಚೇಂಜ್ ಮಾಡ್ಬೇಕಂತ ನಮ್ಮ ಅನಿಸಿಕೆ.
ಹಾಂ.
ಅವ್ರೇನು ಚೇಂಜ್ ಮಾಡಬೇಡ ಅಂದಾರು, ನಾವು ಚೇಂಜ್ ಮಾಡೋಣ ಅಂತ ನಮ್ಮ ಅನಿಸಿಕೆ ರೀ. ಈ ಟೈಪ್ ಮಾಡೋದ್ರಿಂದ
ಇದು ಎಷ್ಟು ಎಷ್ಟು ನೂರು ಲೀಟ್ರ್ ಆದ್ರಿ?
ಇದು ಹತ್ತು ಸಾವಿರ ಲೀಟ್ರ್ ಐತ್ರಿ ಸರ್.
ಹಾಂ ಹಾಂ
ಹತ್ತು ಸಾವಿರ ಲೀಟ್ರ್ ರೀ. ಒಮ್ಮೆ ಇದನ್ನು ಒಮ್ಮೆ ಅದನ್ನು ಬಿಡ್ತೀವಿ ರೀ.
ಹಾಂ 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 ಹಾಂ
ಮೂರು ತಿಂಗಳಿಗೊಮ್ಮೆ ಖಾಲಿ ಆಕಾವ್ರಿ ಇವು. ಮತ್ತು ಮೂರು ತಿಂಗ್ಳಿಗೆ ಚೆಕ್ ಮಾಡ್ತೀವಿ ರೀ. ಯಾಕಂದ್ರೆ ನಮ್ಮ ಸ್ಟೇಜ್ ಮ್ಯಾಲೆ ಗೋಕೃಪಾಮೃತ ಒಂದು ಎರಡು ನೂರು ಲೀಟ್ರ್ ಬಿಡ್ರಿ, ಮುನ್ನೂರು ಲೀಟ್ರ್ ಬಿಡ್ರಿ ಅಂತ ನಮ್ಮ ವಿಜ್ಞಾನಿಗಳು, ನುರಿತ ರೈತರು ಎಲ್ಲರೂ ಹೇಳ್ತಾರೆ.
ಹಾಂ
ಆದ್ರೆ ನನ್ನ ಅನಿಸಿಕೆ ಪ್ರಕಾರ ಒಮ್ಮೆ ಬಿಟ್ಟಾಗ ಸಾವಿರ ಲೀಟ್ರ್ ಬಿಡ್ಬೇಕು ರೀ ಗೋಕೃಪಾಮೃತ. ಸಾವಿರ ಲೀಟ್ರ್ ಬಿಟ್ಟರೆ ಏ ಭಾಳ ಆತ್ಲ ಆತಾರ. ಐದು ಲೀಟ್ರ್ ಮಜ್ಜಿಗೆ ಐದು ಕಿಲೋ ಬೆಲ್ಲ ಅಟ್ಟೆ ಖರ್ಚು ಬರ್ತೈತಿ. ಸಾವಿರ ಅಂಕಿ ತಲೆಯಾಗಿರ್ತೈತಿ ಐದು ಕಿಲೋ ಬೆಲ್ಲ.
ಉದ್ದೆಲ್ಲ ನೀರೇ.
ನಾವು ಈಗ ಒಬ್ಬ ನಮ್ಮ ರೈತ ಅದಾನ್ರಿ, ಒಂದು ಎಕರೆಗೆ ಇಪ್ಪತ್ತೇಳು ಸಾವಿರ ಲೀಟ್ರ್ ಗೋಕೃಪಾಮೃತ ಬಿಟ್ಟರೆ ಏನೂ ಬಿಟ್ಟಿಲ್ಲ. ಅದ್ರ ಮ್ಯಾಲೆ ಅರವತ್ತ್ಮೂರು ಟನ್ ಕಬ್ಬ ತೆಗ್ದಾನ ಇಲ್ಲೇ ಘಟ್ನಟ್ಟಿ ಒಳಗೆ. ನಾವು ಕನಿಷ್ಠ ಇಪ್ಪತ್ತು ಸಾವಿರ ಲೀಟ್ರರೇ ಒಂದು ಎಕರೆ ಕಬ್ಬಿಗೆ ಗೋಕೃಪಾಮೃತ ಬಿಟ್ಟಿವಿ ಅಂದ್ರೆ ಹೆಚ್ಚು ಅನುಕೂಲ ಆಕೈತಿ. ಇದನ್ನು ಸ್ಟೇಜ್ ಮ್ಯಾಲೆ ಯಾಕೆ ಹೇಳುವುದಿಲ್ಲ ಅಂದ್ರೆ ನಮ್ಮ ವಿಜ್ಞಾನಿಗಳಾಗಲಿ ನುರಿತ ರೈತರ ಇವ್ರು ಐದು ಸಾವಿರ ಲೀಟ್ರ್ ಹೊಡ್ಯಾಕ ರೈತರು ತೊಳ್ಯಾಡಾಕತ್ಯಾರ. ಕ್ರಮೇಣ ಹಂತ ಹಂತವಾಗಿ ಬೆಳೆಸುನಪ್ಪ ಅಂತಂದ ಐದು ಸಾವಿರ ಹೊಡ್ರಿ, ಹತ್ತು ಸಾವಿರ ಹೊಡ್ರಿ ಅಂತ ಹಿಂಗೆ ಹೇಳ್ತಾರೆ. ಒಮ್ಮೆ ಇಪ್ಪತ್ತು ಸಾವಿರ ಹೇಳ್ರಿ ಅಂದ್ರೆ ಗೋಣ್ ಹಾಕಿ ನಾವು ಹೋಗಿಬಿಡ್ತೀವಿ. ಅದಕ್ಕೆ ಅವರಿಗೆಲ್ಲ ಅದ್ರ ತಿಳುವಳಿಕೆ ಐತಿ. ನಮ್ಮ ರೈತರಲ್ಲಿ ಹತ್ತು ಸಾವಿರ ಲೀಟ್ರ ಇಪ್ಪತ್ತು ಸಾವಿರ ಲೀಟ್ರ ಒಮ್ಮೆ ಖರ್ಚು ಮಾಡಿದೀವಿ ಅಂದ್ರೆ ಲೈಫ್ ಲಾಂಗ್ ಆಗಿಬಿಡ್ತೈತಿ. ನಾವು ಕನಿಷ್ಠ ಒಮ್ಮೆ ಗೊಬ್ಬರ ತರಕ್ಕೆ ಹೋದೀವಿ ಅಂದ್ರೆ ಹತ್ತು ಸಾವಿರ ರೂಪಾಯಿ ಖರ್ಚು ಆಕಾವ. ಯಾಕಂದ್ರೆ ಹದಿನಾರು ನೂರು ಹಿಡಿದು ಹದಿನೆಂಟು ನೂರು ಹತ್ತೊಂಬತ್ತು ನೂರು ಡಿ ಎ ಪಿ ಆಗೈತಿ. ಒಂದು ಡಿ ಎ ಪಿ ಚೀಲಿನೊಳಗೆ ಒಂದು ಡ್ರಮ್ ಬರ್ತೈತಿ ನಮಗೆ ಐದುನೂರು ಲೀಟ್ರದ್ದು.
ಹೌದು.
ಅದೊಂದು ಡ್ರಪ್ ಲೈಫ್ ಲಾಂಗ್ ಆಗಿಬಿಡ್ತೈತಿ ನಮಗೆ. ಅದನ್ನು ನಾವು ರೈತರು ಒಂದಿಟ್ಟು ಅದ್ರ ಮಾಹಿತಿ ತೊಗೋಬೇಕು. ಏನಪ್ಪ ಒಂದು ಹತ್ತು ಸಾವಿರ ಕೊಟ್ಟು ಗೊಬ್ಬರ ತಂದು ಮತ್ತು ಈಗ ನಾವು ಪ್ರತಿ ವರ್ಷ ನಮ್ಮ ರಾಸಾಯನಿಕ ರಾಸಾಯನಿಕ ಕೃಷಿಕರು ಇದ್ರೂ ಎರಡು ಚೀಲ ಗೊಬ್ಬರ ಹೋಗದಿದ್ರೆ ಮುಂದಿನ ವರ್ಷ ಮೂರು ಬೇಡ್ತೈತಿ ಅದ ಬೆಳೆ. ಅದಕ್ಕೆ ಖರ್ಚು ಜಾಸ್ತಿ ಆಗಾಕತ್ತೈತಿ, ರೇಟ್ ಕಡಿಮೆ ಆಗಾಕತ್ತೇವು. ಅದಕ್ಕೆ ಇಂಥವೆಲ್ಲ ನೋಡ್ಕೊಂಡು ನಾವು ಕಡಿಮೆ ಖರ್ಚು ಮಾಡಿ ಇಳುವರಿ ಹೆಚ್ಚು ಮಾಡುವತ್ತ ನಮ್ಮ ಕಲೆ ನಮ್ಮಲ್ಲೇ ಐತಿ. ಅದನ್ನೊಂದಿಟ್ಟ ತಿಳ್ಕೊಬೇಕಂತ ಹೇಳಿ ನನ್ನ ಅನಿಸಿಕೆ ರೀ.
ನೀವು ಏನೇನು ಬಳಕೆ ಮಾಡ್ತಾ ಇದ್ದೀರೋ ಎಲ್ಲನೂ ಮುಕ್ತವಾಗಿ ತೋರಿಸಿದ್ರಿ, ಅದ್ರ ಬಗ್ಗೆ ವಿಸ್ತಾರವಾಗಿ ಹೇಳಿದ್ರಿ. ಕೊನೆಯದಾಗಿ ಸಾವಯವ ಕೃಷಿ ಮಾಡುವಂಥ ರೈತರಿಗೆ ನೀವೇನು ಕಿವಿ ಮಾತು ಹೇಳಕ್ಕೆ ಇಷ್ಟಪಡ್ತೀರಿ?
ನಮ್ಮ ಸಾವಯವ ಕೃಷಿ ಮಾಡೋ ರೈತರಿಗೆ ನಾವು ಲಾಸ್ಟ್ ಪಾಯಿಂಟ್ ಹೇಳ್ಬೇಕಾದ್ರೆ, ಸಿಟಿ ಒಳಗೆ ಪ್ಯಾಟಿ ಒಳಗೆ ಸಾವಯವ ಸಾವಯವ ತಂದು ಕೆಮಿಕಲ್ಕಿಂತ ಜಾಸ್ತಿ ಬಂದೈತಿ.
ಹಾಂ.
ಅದನ್ನು ನಂಬಿಕೊಂಡು ನೀವು ಆ ಸಾವಯವ ಕೃಷಿ ಮಾಡಬೇಡ್ರಿ. ಕಡಿಮೆ ಪ್ರಮಾಣ ಆಗಲಿ, ಕಡಿಮೆ ಪ್ರಮಾಣ ಆಗಲಿ, ಈಗ ಬಿಟ್ಟಿನ ಅರ್ಧ ಅರ್ಧ ಎಕರೆ ಆಗಲಿ, ಇನ್ನು ಬಿಟ್ಟು ಒಂದು ಎರಡು ಮೂರು ತಿಂಗಳಿಗೆ ಆಗಲಿ, ನಿಮ್ಮಲ್ಲಿ ಇದ್ದಂಥ ಪದಾರ್ಥಗಳನ್ನು ಬಳಸಿಕೊಂಡು ಸಾವಯವ ಕೃಷಿ ಮಾಡೋದು ಸಾವಯವ ಕೃಷಿ ಅಂತ ನಮ್ಮ ಅನಿಸಿಕೆ.
ಒಂದೊಂದು ಎಕರೆ ಅರ್ಧ ಅರ್ಧ ಎಕರೆನೂ ಮಾಡ್ಕೊಂತ ಹೋಗ್ರಿ. ಹಾಂ,
ಯಾಕಂದರೆ ಸಿಟಿ ಒಳಗೆ ಜನ ಮರಳು ಜಾತಕ ಮರಳು ಅಂತಂದು ಭಾಳ ಆಗೈತಿ.
ಹೌದು.
ಎಷ್ಟು ನಮ್ಮ ಕೆಮಿಕಲ್ ಡೀಲರ್ಗಳು ಡಿಸ್ಟ್ರಿಬ್ಯೂಟ್ರ್ ಇದ್ರಲ್ಲ, ಅಷ್ಟು ಮಂದಿ ಈಗ ಸಾವಯವ ಡಿಸ್ಟ್ರಿಬ್ಯೂಟ್ರ್ ಆಗ್ಯಾರ. ಅದಕ್ಕೆ ಔಷಧದ ಪ್ಯಾಕಿಂಗ್ ಚೇಂಜ್ ಆಗೈತಿ.
ಹ್ಞೂ.
ಔಷಧ ಪ್ಯಾಕಿಂಗ ಹೆಂಗೆ ಚೇಂಜ್ ಮಾಡ್ರಲ್ಲ, ನಾವು ರಾಸಾಯನ ನಾವು ರೈತರು ಹೆಂಗೆ ಚೇಂಜ್ ಆಗ್ಬೇಕಂದ್ರೆ ಪ್ಯಾಟಿಗೆ ಹೋಗಲ್ದ ನಮ್ಮ ತೋಟದಾಗ ನಾವು ತಯಾರು ಮಾಡುವಂಥ ರೈತರು ಆಗ್ಬೇಕಂತ ಚೇಂಜ್ ಆಗ್ಬೇಕಂತ ನಮ್ಮ ಅನಿಸಿಕೆ.
ತುಂಬ ತುಂಬ ಧನ್ಯವಾದಗಳು ಸರ್.
ಧನ್ಯವಾದಗಳು.
ನೋಡಿದ್ರಲ್ಲ ರೈತ ಬಾಂಧವರೇ, ಒಬ್ಬ ರೈತನಿಗೆ ಸಹಾಯ ಆಗ್ಬೇಕಂದ್ರೆ ಒಬ್ಬ ರೈತನೇ ಬರಬೇಕು, ಯಾವುದೇ ಅಂಗಡಿಯವರು ಬಂದು ನಮಗೆ ಸಹಾಯ ಮಾಡೋಕ್ಕಾಗಲ್ಲ. ಹಾಗಾಗಿ ರೈತರಿಂದ ರೈತರಿಗೆ ಅನುಭವನ ಹಂಚೋ ಕೆಲಸನ ನಾನು ಮಾಡ್ತಾ ಇದ್ದೀನಿ. ಕಲ್ಮೇಶ್ ಯಲ್ಲಟ್ಗಿ ಸಾರ್ ಅವರು ಮೂವತ್ತೈದು ಎಕರೆ ಸಂಪೂರ್ಣ ಸಾವಯವ ಮಾಡ್ತಾ ಇದ್ದಾರೆ. ಜೊತೆಗೆ ಮತ್ತೆ ಎಂಬತ್ತು ಎಕರೆ ಲೀಸಿಗೆ ಹಾಕ್ಕೊಂಡು ಅದರಲ್ಲೂ ಕೂಡ ಸಾವಯವ ಪದ್ಧತಿಯಲ್ಲೇ ಕಬ್ಬನ್ನಾಗಲಿ ಇತರ ಬೆಳೆಗಳನ್ನಾಗಲಿ ಬೆಳೆಸ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಹಲವಾರು ಥರದ ಸಾವಯವ ಉತ್ಪನ್ನಗಳನ್ನು ತಾವೇ ಸ್ವಂತ ತಯಾರು ಮಾಡಿಕೊಂಡು ಇತರ ರೈತರಿಗೂ ಅವುಗಳನ್ನು ಅದ್ರ ಬಗ್ಗೆ ಮಾಹಿತಿ ಕೊಡೋದಾಗಲಿ, ಅದ್ರ ತಯಾರು ಮಾಡೋಕ್ಕೆ ಸಹಾಯ ಮಾಡೋದಾಗಲಿ ಎಲ್ಲ ರೀತಿಯ ಸಹಕಾರನೂ ಮಾಡ್ತಾ ಇದ್ದಾರೆ. ಇದೇ ರೀತಿ ಒಂದು ಪ್ರತಿಯೊಂದು ತಾಲೂಕಿನಲ್ಲಿ ಒಬ್ಬ ರೈತರು ಇದ್ದರೂ ಕೂಡ ಇಂಥವ್ರನ್ನ ನೋಡಿ ಸುಮಾರು ಹತ್ತು ಹತ್ತು ಹದಿನೈದು ರೈತರಾದ್ರೂ ಕನ್ವರ್ಟ್ ಆಗ್ತಾರೆ. ಆ ಆ ರೀತಿ ಸಾರವರು ಒಂದು ಪ್ರಯತ್ನನ ಮಾಡ್ತಾ ಇದ್ದಾರೆ. ಸಾರವರಿಗೆ ತುಂಬ ಹೃದಯದಿಂದ ಧನ್ಯವಾದಗಳನ್ನು ತಿಳಿಸುತ್ತಾ, ನಿಮ್ಮಿಂದ ಸುಮಾರು ರೈತರಿಗೆ ಅನುಕೂಲ ಆಗ್ತದೆ ಮತ್ತು ನಮ್ಮ ಚಾನಲ್ ಮುಖಾಂತರ ಇನ್ನೂ ಹೆಚ್ಚಿನ ಅನುಕೂಲ ಆಗಲಿದೆ.
ಧನ್ಯವಾದಗಳು.
ಒಂದೇ ಒಂದು ರಿಕ್ವೆಸ್ಟು, ಯಾರಾದರೂ ನಮ್ಮ ಚಾನಲ್ ನೋಡಿ ರೈತರು ನಿಮ್ಮ ಹತ್ರ ಮಾತಾಡ್ಬೇಕಂದ್ರೆ ಫೋನ್ ನಂಬರ್ ಹಾಕ್ಬೋದಾ ಸರ್?
ಏ ಫೋನ್ ನಂಬರ್ ಹಾಕ್ಬೋದು ರೀ, ಮಾಹಿತಿ ಕೇಳ್ಬೋದು.
ಹಾಂ
ಆದ್ರೆ ಒಂದು ಸ್ವಲ್ಪ ರೀ, ಯಾಕಂದ್ರೆ ಫೋನ್ ಕಾಲ್ ಫ್ರೀ ಅದಾವತ್ತ, ಎಷ್ಟು ಸಮಸ್ಯೆ ಐತೆ ಅಟ್ಟ ಕೇಳ್ರೆ ರೈತಗೆ ಅನುಕೂಲ ಆಕತಿ.
ಹಾಂ ಹೌದು ಹೌದು, ನಿಮ್ಮ ಕೆಲಸಗಳು ನಿಂದಿರ್ತಾವೆ ರೀ.
ಸುಳ್ಳು ಹಾಂ ನಮ್ಮ ಕೆಲಸ ಬಂದು ಬೀಳ್ತಾವೆ. ಯಾಕಂದ್ರೆ ಯೂಟ್ಯೂಬ್ ಚಾನಲ್ ಅಂದ್ರೆ ಭಾಳ ಅಂದ್ರೆ ಭಾಳ ಪ್ರಚಾರ ಆಕೈತಿ.
ಹ್ಞೂ
ಮೊನ್ನೆ ಒಂದು ಚಾನಲ್ದವ್ರು ಮಾಡ್ಕೊಂಡು ಹೋಗಿದ್ರು, ಒಟ್ಟು ಬ್ಯಾಸರ ಬತ್ತ.
ಹ್ಞೂ ಹ್ಞೂ
ಒಂದು ನಿಮಿಷ ಎರಡು ನಿಮಿಷ ಮಾತಾಡಿ ತಮ್ಮದು ಏನು ಪ್ರಾಬ್ಲಮ್ ಐತಿ ಅದನ್ನಟ್ಟ ಮಾತಾಡಿ ವಿಷಯ ಮುಗ್ಸಂಗಿಲ್ಲ.
ಹಾಂ
ಆ ಬೆಳೆ ಹಿಡ್ಕೊಂಡು ಕಟಾವು ಆಗೋ ತನಕ ಮೂರು ತಿಂಗಳದ್ದೆಲ್ಲ ಒಮ್ಮೆ ಮಾತಾಡ್ತಾರೆ.
ಹೌದು ಹೌದು
ಅವ್ರ ತಲೆಯಾಗ ಉಳಿದಿಲ್ಲ, ನಮ್ಮ ತಲೆಯಾಗ ಉಳಿದಿಲ್ಲ. ದಯವಿಟ್ಟು ಆಗಿನ ಪ್ರಾಬ್ಲಮ್ ಏನೈತ್ಲೆ ಅದನ್ನಟ್ಟ ಕೇಳಿ ಮಾಹಿತಿ ಪಡೀಲಿ.
ಹೌದು,
ಫೋನ್ ಕೇಳಿ ಮಾಹಿತಿ ಕೊ ಪಡೀಕಿಂತನೂ ಒಂದಿಟ್ಟು ಫೋನ್ ಹಚ್ಚಿ ನಮ್ಮ ತೋಟಕ್ಕೆ ಬಂದ್ರಂದ್ರೆ ಅವರಿಗೆಲ್ಲ ಸಲಹೆ ಸೂಚನೆಗಳು, ನಾವು ಮಾಡಿದಂಥ ಸಲಹೆ ಸೂಚನೆಗಳು.
ಕಣ್ಣಾರೆ ನೋಡ್ದಂಗೆ ಆಗ್ತದೆ.
ಯಾಕಂದ್ರೆ ಹೇಳಿ ಕಲಿ ಕೇಳಿ ಕಲಿಯಿಲ್ಲ, ಒಕ್ಕಲ್ತನ ಮಾಡಿ ಕಲಿದೈತಿ.
ಹಾಂ
ಅದಕ್ಕೆ ತೋಟಕ್ಕೆ ಬಂದು ಹಂಗೆ ನೋಡ್ರಿ ಅಂದ್ರೆ ಅವ್ರಿಗೆಲ್ಲರಿಗೆ ಸಹಜವಾಗಿ ಮಾಹಿತಿ ಕೊಡ್ತೀವಿ. ಮತ್ತು ಈ ಫೋನ್ ಹಚ್ಚೋದಾದ್ರೆ ಏಳರಿಂದ ಎಂಟು ಗಂಟೆ ಸಂಪರ್ಕದಾಗ ತಮ್ಮ ವಿಷಯಕ್ಕೆ ಸಂಬಂಧಪಟ್ಟದಟ್ಟ ಫೋನ್ ಹಚ್ಚಿ ಮಾತಾಡ್ಲತ್ತ ನಮ್ಮ ಅನಿಸಿಕೆ.
ತುಂಬ ತುಂಬ ಧನ್ಯವಾದಗಳು ಸರ್.
ತುಂಬ ತುಂಬ ಧನ್ಯವಾದಗಳು.
ನೋಡಿದ್ರಲ್ಲ ರೈತ ಬಾಂಧವರೇ, ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡಿರಿ, ಎಲ್ರಿಗೂ ಮಾಹಿತಿ ಸಿಗಲಿ, ಅನುಕೂಲ ಆಗಲಿ ಅಂತ ಹೇಳ್ತಾ, ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ, ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.
ನಮಸ್ಕಾರ.